Prajavani ಯ ಓದುಗ ಮತ್ತು ವೀಕ್ಷಕ ಬಾಂಧವರಿಗೆ ಅಜಿತ್ ಕಾರಂತನ ಪ್ರಣಾಮಗಳು. ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು. ಮಕರ ರಾಶಿಯವರು ಈ ವರ್ಷದ ಭವಿಷ್ಯವನ್ನು ಕೇಳುವುದಕ್ಕೆ ಅತ್ಯಂತ ಕಾತುರರಾಗಿದ್ದೀರಿ. ನಿಮಗೊಂದು ಸಿಹಿ ಸುದ್ದಿ ಇದೆ. ಏನಂದರೆ, ಇದುವರೆಗೆ 7.5 7.5 ವರ್ಷದ ಶನಿಯ ಕಾಟದಿಂದ ಸಾಕಷ್ಟು ನೊಂದಿದ್ದೀರಿ, ಬೆಂದಿದ್ದೀರಿ. ಜೀವನದಲ್ಲಿ ಒಂದು ಪಕ್ವತೆ ಬಂದಿದೆ. ಇಂತಹ ಮಕರ ರಾಶಿಯವರಿಗೆ ಯುಗಾದಿಯ ಹಿಂದಿನ ದಿವಸದಿಂದ ಶನಿ ತಾನು ಪಥ ಬದಲಾವಣೆಯನ್ನು ಮಾಡುತ್ತಾ ಮೂರನೆಯ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದಾಗಿ ನೀವು ಅಧಿಕ ಶ್ರೇಯಸ್ಸನ್ನು ಪಡಿತೀರಿ. ಜೊತೆಗೆ ಸಾಹಸ ಸ್ಥಾನ ಮೂರನೆಯ ಸ್ಥಾನದಲ್ಲಿ ಷಡ್ಗ್ರಹ ಯೋಗ ಉಂಟಾಗತ್ತೆ. ರವಿಚಂದ್ರ, ಬುಧ, ಶುಕ್ರ, ಶನಿ, ರಾಹು ಈ ಆರು ಗ್ರಹರು ಸಮಾಗಮ ಹೊಂದಿ ನಿಮಗೆ ಉತ್ತಮವಾದಂತಹ ಸ್ಥಾನಪ್ರಾಪ್ತಿ, ರಿಪುಕ್ಷಯ ಅಂದರೆ ಶತ್ರುಗಳು ನಾಶ ಹೊಂದುವಂತಹ ಕಾಲ, ಉತ್ತಮವಾದಂತಹ ಆರೋಗ್ಯ ಹಾಗೂ ಸ್ತ್ರೀ ಸುಖ, ವಸ್ತ್ರಲಾಭ ಹಾಗೂ ಸರ್ವತ್ರ ಜಯಲಾಭಗಳು. ಯಾವ ಉದ್ಯೋಗ ವ್ಯವಹಾರಗಳನ್ನು ನಡೆಸುವುದರು ಇದ್ದರೂ ಕೂಡ ಅದರಲ್ಲೆಲ್ಲವುದರಲ್ಲಿಯೂ ಕೂಡ ನೀವು ವಿಜಯವನ್ನು ಕಾಣ್ತೀರಿ. ಹಾಗೂ ರಾಜಸನ್ಮಾನ, ಅಧಿಕಾರಿ ವರ್ಗದವರಿಂದ ಸದಾ ಸಮ್ಮಾನವನ್ನು ಕೈಗೊಳ್ತೀರಿ. ಮಣಿಲಾಭ, ಅಪೂರ್ವವಾದಂತಹ ವಸ್ತುಗಳ ಲಾಭ, ಯಾವ ಕೆಲಸ ಮಾಡುವುದಿದ್ದರೂ ಉತ್ತಮವಾದಂತಹ ಧೈರ್ಯ ಮತ್ತು ತೇಜಸ್ಸಿನ ವೃದ್ಧಿ, ಯಶೋವೃದ್ಧಿ, ಬಲ ಮತ್ತು ಪುಷ್ಟಿ ಇತ್ಯಾದಿಗಳ ಸಿದ್ಧಿ ಇದೆ. ಇನ್ನು ಸ್ತ್ರೀಭೋಗ, ಮನಸ್ಸೌಖ್ಯ ಮತ್ತು ಉತ್ತಮವಾದಂತಹ ಬುದ್ಧಿ ತಾನು ಕಾರ್ಯಸಿದ್ಧಿಗೆ ಪ್ರಚೋದನೆಯನ್ನು ನೀಡುತ್ತದೆ. ಸಂತಾನದಲ್ಲಿ ಅಪೇಕ್ಷೆ ಯಾರಿಗೆಲ್ಲ ಇದೆ ಅವರಿಗೆಲ್ಲ ಸುಕಾಲ, ಸಂತಾನ ಪ್ರಾಪ್ತಿ ಮತ್ತು ಉತ್ತಮವಾದಂತಹ ಆರೋಗ್ಯ, ಅನೇಕ ವಿಧವಾಗಿ ಸುಖವನ್ನು ಕಾಣುವ ಕಾಲ. ಹಾಗೆ ಆರರ ಕುಜನ ಕಾರಣದಿಂದ ರಿಪುಕಲಹ ನಿವೃತ್ತಿ ಅಂದರೆ ಶತ್ರು ಬಾಧೆಯಿಂದ ನೀವು ಸಂಪೂರ್ಣವಾಗಿ ಹೊರಗೆ ಬರ್ತೀರಿ, ರೋಗ ಶಾಂತಿ ಉಂಟಾಗುತ್ತದೆ. ಒಟ್ಟಿನಲ್ಲಿ ನವಮದ ಕೇತುವಿನ ಕಾರಣದಿಂದ ಸ್ವಲ್ಪ ಮಟ್ಟಿನ ದೀನಾವಸ್ಥೆಯೊಂದು ಬಿಟ್ಟರೆ ಮತ್ತು ಎಲ್ಲ ಗ್ರಹರು ಕೂಡ ನಿಮಗೆ ಆನುಕೂಲ್ಯವನ್ನೇ ಉಂಟು ಮಾಡ್ತಾ ಇದ್ದಾರೆ. 11ರ ಮಾಂದಿಯೂ ಕೂಡ ಧನಪ್ರಾಪ್ತಿಯನ್ನು ಉಂಟು ಮಾಡ್ತಾನೆ. ಆದರೆ ಸೋದರ ಕಲಹ ಮತ್ತು ಸಂತಾನ ಚಿಂತೆ ಎನ್ನುವಂಥದ್ದಿರುತ್ತೆ. ಆದಾಯ ಮತ್ತು ವ್ಯಯವನ್ನು ನೋಡುವುದಾದರೆ ಮಕರ ರಾಶಿಯವರಿಗೆ 15ರಲ್ಲಿ 8 ಭಾಗ ಆದಾಯವಾದರೆ 15ರಲ್ಲಿ 14 ವ್ಯಯ ಎನ್ನುವಂಥದ್ದು ಇದೆ. ಅದರಿಂದ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿದರೆ ನೀವು ಯಶಸ್ವಿಯಾಗುತ್ತೀರಿ ಎನ್ನುವುದಾಗಿ. ಈ ಆದಾಯ ವಿದ್ಯೆ ಮತ್ತು ಮಾಡುವ ಧನಾರ್ಜನೆ, ಆಯುಸ್ಸು ಮತ್ತು ಆರೋಗ್ಯ ಇವುಗಳನ್ನೆಲ್ಲವನ್ನು ಅವಲಂಬಿಸಿ ಇರ್ತದೆ.
ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯವರಿಗೆ 16/8/2025ರಿಂದ 30/8/25ರವರೆಗೆ, ಶ್ರವಣ ನಕ್ಷತ್ರದವರಿಗೆ 30/8/25ರಿಂದ 13/9/25ರವರೆಗೆ, ಧನಿಷ್ಠಾ ನಕ್ಷತ್ರ ಮಕರ ರಾಶಿಯವರಿಗೆ 13/9/25ರಿಂದ 27/9/2025ರವರೆಗೆ ರವಿಲತ್ತ ಕಾಲಫಲ. ಇದರಲ್ಲಿ ಸರ್ಕಾರದಿಂದ ಸಂಕಷ್ಟ, ಪಿತೃವಿಗೆ ಬಾಧೆ ಮತ್ತು ಅಧಿಕಾರಿ ವರ್ಗದವರಿಂದ ಹಾನಿ ಇದಿಷ್ಟು ಸಂಭವಿಸಬಹುದು. ಸೂಕ್ತ ಪರಿಹಾರ ಸೂರ್ಯಾರಾಧನೆ, ಆದಿತ್ಯ ಹೃದಯ ಪಠನವನ್ನು ಮಾಡಿ ಎನ್ನುವುದಾಗಿ ಸೂಚಿಸ್ತೇನೆ. ಕುಜಲತ್ತ ಹೀಗಿದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯವರಿಗೆ 7/12/25ರಿಂದ 25/12/25, ಶ್ರವಣ ನಕ್ಷತ್ರದವರಿಗೆ 25/12/25ರಿಂದ 11/1/2026, ಧನಿಷ್ಠಾ ನಕ್ಷತ್ರದವರಿಗೆ 11/1/26ರಿಂದ 28/1/2026. ಕುಜಲತ್ತ ಕಾಲಫಲ. ದೇಹದಲ್ಲಿ ಉಷ್ಣಬಾಧೆ ಹಾಗೂ ಸಹೋದರರಿಂದ ಸಹೋದರರಿಗೆ ಸಂಕಷ್ಟ. ಸೂಕ್ತ ಪರಿಹಾರ ಸುಬ್ರಹ್ಮಣ್ಯಾರಾಧನೆ. ಶುಕ್ರಲತ್ತ ಕಾಲಫಲ ಹೇಗಿದೆ ಅಂದರೆ, ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯವರಿಗೆ ವರ್ಷಾದಿಯಿಂದ ಈ ಯುಗಾದಿಯಿಂದ ತೊಡಗಿ 25/4/25ರವರೆಗೆ, 25/4/25ರಿಂದ 16/5/25ರವರೆಗೆ ಶ್ರವಣ ನಕ್ಷತ್ರದವರೆಗೆ ಹಾಗೂ 16/5/25ರಿಂದ 31/5/25ರವರೆಗೆ ಧನಿಷ್ಠಾ ನಕ್ಷತ್ರ ಮಕರ ರಾಶಿಯವರಿಗೆ ಶುಕ್ರಲತ್ತ ಕಾಲಫಲ. ಸಂಗಾತಿಯ ವಿರಹ ಮತ್ತು ಸಂಗಾತಿಗೆ ಸಂಕಷ್ಟ ಇದು ಒದಗಬಹುದಾದ ಫಲಗಳು. ಸೂಕ್ತ ಪರಿಹಾರ ದುರ್ಗಾರಾಧನೆ ಮತ್ತು ಗೋಸೇವೆ. ಸಾಧ್ಯ ಇರುವವರು ರಜತವನ್ನು ಅಂದರೆ ಬೆಳ್ಳಿಯನ್ನು ದಾನ ಮಾಡುವುದು ಸೂಕ್ತ ಪರಿಹಾರ. ವರ್ಷಪೂರ್ತಿಯಾಗಿ ಮಹಾವಿಷ್ಣುವಿನ ಆರಾಧನೆ, ದತ್ತಾತ್ರೇಯನ ಜಪಾನುಷ್ಠಾನ, ಕ್ಷೇತ್ರ ಸಂದರ್ಶನ, ಭದ್ರಕಾಳಿಯ ಆರಾಧನೆ ಮತ್ತು ವೀರಭದ್ರನ ಸಂದರ್ಶನ, ಪ್ರತ್ಯಂಗಿರ ಈ ವಿಶೇಷ ಶಕ್ತಿ ದೇವತೆಯ ಅನುಷ್ಠಾನ ಆರಾಧನೆ ಇವುಗಳಿಂದ ಮಕರ ರಾಶಿಯವರು ಶುಭ ಫಲವನ್ನು ಕಾಣುತ್ತೀರಿ. ಹಾಗೆ ಈಗ ತಾನೇ 7.5ರಿಂದ ಹೊರಗೆ ಬರುತ್ತಿರುವಂತಹ ಮಕರ ರಾಶಿಯವರಿಗೆ ವಿಶ್ವಾವಸುನಾಮ ಸಂವತ್ಸರ ಅತ್ಯಂತ ಶ್ರೇಯಸ್ಸನ್ನು ಉಂಟು ಮಾಡಲಿ ಎನ್ನುವುದಾಗಿ ಮತ್ತೊಮ್ಮೆ ನಿಮಗೆ ನಾನು ಶುಭವನ್ನು ಹಾರೈಸ್ತೇನೆ. ಧನ್ಯವಾದಗಳು.